ಸುಳ್ಳು ಜಾತಿ ಪ್ರಮಾಣ ಪತ್ರ ಸಲ್ಲಿಸಿ ಶಾಸಕರಾಗಿದ್ದ ಕೊತ್ತೂರು ಮಂಜುನಾಥ್ ವಿರುದ್ಧ ದಾಖಲಾಗಿದ್ದ ಎಫ್ಐಆರ್ ವಿರುದ್ಧ ಹೈಕೋರ್ಟ್ನಲ್ಲಿ ಸಲ್ಲಿಸಿದ್ದ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿದ್ದು, ಆರೋಪಿಯಾದ ಶಾಸಕ ಕೊತ್ತೂರು ಮಂಜುನಾಥ್ರನ್ನ ಕೂಡಲೇ ಬಂಧಿಸುವಂತೆ ಹಾಗೂ ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಆರ್‌ಪಿಐ ಪಕ್ಷ ಸರ್ಕಾರವನ್ನ ಒತ್ತಾಯ ಮಾಡುತ್ತಿದೆ ಎಂದು ಆರ್‌ಪಿಐ ಪಕ್ಷದ ರಾಜ್ಯಾಧ್ಯಕ್ಷ ಸತೀಶ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ ಸಂವಿಧಾನದ ಹಾಗೂ ಕಾನೂನಿನ ಮೇಲೆ ಗೌರವ ಇದ್ದರೆ ದಲಿತರ ಹಕ್ಕನ್ನ ಕದ್ದ ಕೊತ್ತೂರು ಮಂಜುನಾಥ್ ರವರನ್ನ ತಕ್ಷಣ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದರು. ಬಳಿಕ ಆರ್‌ಪಿಐ ಪಕ್ಷದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜಿಸಿ ವೆಂಕಟರಮಣಪ್ಪ ಮಾತನಾಡಿ, ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡ್ ರದ್ದು ಮಾಡಿರುವುದನ್ನು ವಿರೋಧಿಸಿ, ಎಸ್ಸಿಪಿ ಟಿಎಸ್ಪಿ ಹಣ ದುರುಪಯೋಗ ಖಂಡಿಸಿ, ಪಿಟಿಸಿಎಸ್ ಕಾಯ್ದೆಗೆ ಸಮಗ್ರ ತಿದ್ದುಪಡಿ ತರುವಂತೆ ಆಗ್ರಹಿಸಿ ಮತ್ತು ಎಸ್ಸಿ ಎಸ್ಟಿ ನಿಗಮಗಳ ಹಣದ ಲೂಟಿಕೋರರನ್ನ ಉಗ್ರ ಶಿಕ್ಷೆಗೆ ಒಳಪಡಿಸುವಂತೆ ಒತ್ತಾಯಿಸುವುದರ ಜತೆಗೆ ಶಾಸಕ ಕೊತ್ತೂರು ಮಂಜುನಾಥ್ ರವರನ್ನ ಬಂಧಿಸುವಂತೆ ಹಾಗೂ ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ, ಹಾಗೆಯೇ ಇನ್ನು ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತೆ ಒತ್ತಾಯಿಸಲು ಇದೇ ತಿಂಗಳು 18ರಂದು ಬೆಳಗಾವಿಯ ಸುವರ್ಣಸೌಧ ಚಲೋ ನಡೆಸಲಾಗುವುದು ಅಂತ ವಿವರಿಸಿದರು. ಇದೇ ಸಂದರ್ಭದಲ್ಲಿ ಪಕ್ಷದ ಸಂಚಾಲಕ ಡಿಎಂ ಅಂಬರೀಶ್ ಮಾತನಾಡಿ, ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಸುಮಾರು 20,000 ಜನ ಪಕ್ಷದ ಕಾರ್ಯಕರ್ತರು, ಗ್ರಾಮ ಸಹಾಯಕರು, ರದ್ದಾದ ಬಿಪಿಎಲ್ ಕಾರ್ಡುದಾರರು, ನೊಂದವರು ಈ ಒಂದು ಚಲೋದಲ್ಲಿ ಭಾಗವಹಿಸಲಿದ್ದು, ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಾವಿಯ ಸುವರ್ಣಸೌಧ ಚಲೋದಲ್ಲಿ ಭಾಗವಹಿಸುವ ಮೂಲಕ ಆರ್‌ಪಿಐ ಪಕ್ಷದ ಹೋರಾಟಕ್ಕೆ ಬೆಂಬಲ ನೀಡಬೇಕು ಅಂತ ಮನವಿ ಮಾಡಿದರು. ವರದಿ ಪ್ರಕಾಶ್ ಮಾಮಿ, AB News Kannada, Kolar.
ಮಾಡಿ ವರದಿನಲ್ಲಿ ಏನಾದ್ರು ಲೋಪದೋಷ ಇದ್ದರೆ ನೀವು ಪ್ರತಿಭಟನೆ ಹೋರಾಟ ಅಂತ ನೀವು
ಹಾ ಸರ್. ಲೋಪದೋಷ ಹೈಕೋರ್ಟ್ ಹೇಳಿದೆ ಸರ್. ಹೈಕೋರ್ಟ್ 2018ರಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದೆ, ಇವರ ಜಾತಿ ಬುಡಗ ಜಂಗಮಕ್ಕೆ ಬರೋದಿಲ್ಲ, ಸ್ಪಷ್ಟವಾಗಿ ಇವರು ಬೈರಾಗಿ ಜಾತಿ.
ಆ ವಿಚಾರ ಅದು ಬಿಡಿ. ಅದು ಇದ್ರದ್ದು ಎನ್ಕ್ವೈರಿ ಮಾಡಬೇಕಲ್ಲ, ಎನ್ಕ್ವೈರಿ ಮಾಡಿ ರಿಪೋರ್ಟ್ ಹಾಕ್ಬೇಕು.
ಸರ್, ಈಗ ಎನ್ಕ್ವೈರಿ
ಆಗಿದೆ, ಎಂಕ್ವೈರಿ ಆಗಿದೆ.
ಎನ್ಕ್ವೈರಿ ಆಗಿ ಇವರು ಬುಡ್ಗ ಜಂಗಮ ಅಲ್ಲ, ಬೈರಾಗಿ ಅಂತೆಲ್ಲ ಎನ್ಕ್ವೈರಿ
DC ಅವರು ಸಮಿತಿ ಮಾಡಿದ್ದಾರೆ.
ಅದು
ಆಯ್ತಲ್ಲ,
ಅಲ್ಲಲ್ಲ, ಈ ಒಂದು ವಿಚಾರ ಮತ್ತೆ
ಸಮಿತಿ ವರದಿ ಕೊಟ್ಟಿದೆ, ಅದೆಲ್ಲ ಆಗುತ್ತೆ.
ಮತ್ತಿನ್ಯಾಕೆ ಯಾವ ಎನ್ಕ್ವೈರಿ ಮಾಡ್ತಾರೆ?
ಮತ್ತೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್. ಏನಂದ್ರೆ DCRE ಒಬ್ಬ ಅಧಿಕಾರಿನೇ ಇದ್ರ ಮೇಲೆ FIR ಹಾಕ್ಸಿರೋದು ತಮ್ಗೆ ಗೊತ್ತಿರ್ಬೇಕು ಮಾಹಿತಿ. ಆದ್ರೆ FIR ಹಾಕೋ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಹೈಕೋರ್ಟ್ ಅಲ್ಲಿ ಕ್ಲಿಯರ್ ಕಟ್ ಒಂದು ಆರ್ಡರ್ ಆಗಿದೆ. ಏನ್ ಆರ್ಡರ್ ಅಂದ್ರೆ, ಇವರು ಬುಡಗ ಜಂಗಮ ಜಾತಿಗೆ ಸೇರಿದವರಲ್ಲ, ಇವರು ಬೈರಾಗಿ ಜಾತಿಗೆ ಸೇರಿದಂತವರು. ಇವರ ಏನು ಸಾಂಸ್ಕೃತಿಕ ದಿನಚರಿ ಇದೆ, ಈ ಸಾಂಸ್ಕೃತಿಕ ದಿನಚರಿಯು ಸಹ ಆ ಒಂದು ಬುಡಗ ಜಂಗಮ ಸಂಸ್ಕೃತಿಗೆ ಸೇರಿದ್ದಲ್ಲ. ಹಾಗಾಗಿ ಅಲ್ಲ,
ಅದು ಸಮಿತಿ ವರದಿ ಕೊಡ್ತಾರೆ. ತನಿಖೆ ಕೊಟ್ಟು ವರದಿ ಕೊಟ್ಟ ಮೇಲೆ ಆ ವರದಿನಲ್ಲಿ ಏನಾದರೂ ಲೋಪದೋಷ ಇದ್ರೆ ನೀವು ಹೋರಾಟ ಮಾಡಬೇಕು, ನೀವು ಇದು ಮಾಡಬೇಕು.
ಖಂಡಿತವಾಗ್ಲು ಸರ್, ನೀವು ಹೇಳಿದ್ದು ಸರಿ ಸರಿಯಾಗಿದೆ.
ಆದ್ರೆ ನಮ್ಮ
ಮೈಕ್ ತಗೊಳ್ಳಿ.
ಹಳಲೇನಂದ್ರೆ ಈಗಾಗಲೇ ಏನು ಹೈಕೋರ್ಟ್ ತಮ್ಮ ಹಾಕಿರುವಂತಹ ಅರ್ಜಿನ ವಜಾ ಮಾಡಿದೆ. ಅರ್ಜಿ ವಜಾ ಮಾಡಿದಾದ್ಮೇಲೆ ನೀವು ಆರೋಪಿ ಅನ್ನೋದು ಸಾಬೀತಾಯ್ತು. ಆರೋಪಿ ಅನ್ನೋದು ಸಾಬೀತಾದ್ಮೇಲೆ ಆರೋಪಿ ಮೇಲೆ ಏನೆಲ್ಲ ಕ್ರಮಗಳು ತಗೋಬೇಕು, ಆ ಕ್ರಮಗಳನ್ನ ಸರ್ಕಾರ ವಹಿಸಬೇಕು ಅನ್ನೋದು ನಮ್ಮ ಒತ್ತಾಯ.
FIR ದಾಖಲು ಮಾಡಿದ್ದಾರೆ, ಅದು ತನಿಖೆಗೆ ಇವರು ಸ್ಟೇ ತಂದಿದ್ರು.
ಹೌದು.
ಇವಾಗ ಅದು ಕ್ಯಾನ್ಸಲ್ ಆಗಿದೆ, ಅದು ವಿಚಾರಣೆ ನಡೆಯುತ್ತೆ ಅದು.
ಅಲ್ಲಲ್ಲ, ಈಗ ಹೈಕೋರ್ಟ್ ಅಲ್ಲಿ ಏನಾಗಿದೆ, ಇವ್ರು ಅರ್ಜಿ ಹಾಕಿದ್ರು ಏನಂದ್ರೆ ಸ್ಕ್ವಾಶ್ ಮಾಡ್ಬೇಕು ನನ್ನ ವಿರುದ್ಧ FIR ಅಂತ. ಅದು ಮಾಹಿತಿ ನಮ್ಮ ಹತ್ರ ಎಲ್ಲ ಮಾಹಿತಿ ಇದೆ. ಆ ಸ್ಕ್ವಾಶ್ ಮಾಡ್ಬೇಕು ಅಂದಾಗ ಆಗ ಹೈಕೋರ್ಟ್ ಏನಾಗಿದೆ, ಇಲ್ಲ ಇದು ನ್ಯಾಯೋಚಿತವಾಗಿದೆ, ನೀವು ಮಾಡಿರುವಂತದ್ದು ಕಾನೂನು.
ಕೊತ್ತೂರು ಮಂಜುನಾಥ್ರವರು ಈಗ ಹಾಲಿ ಶಾಸಕರು ಕೋಲಾರದಲ್ಲಿ. ಇವ್ರ ಹಿಂದೆ 2013ರಲ್ಲಿ ಮುಳುಬಾಗಿಲು ಮೀಸಲು ಕ್ಷೇತ್ರದಲ್ಲಿ ನಾನು ಕೂಡ ಪರಿಶಿಷ್ಟ ಜಾತಿ ಅಂತ ಸುಳ್ಳು ಸರ್ಟಿಫಿಕೇಟ್ ಅನ್ನ ಕೊಟ್ಟು ಶಾಸಕರಾದರು. ಅವರ ವಿರುದ್ಧ ಪರಾಭವಗೊಂಡಂತ ವ್ಯಕ್ತಿ ಅವರ ವಿರುದ್ಧ ಕೇಸ್ ದೂರು ದಾಖಲು ಮಾಡಿ, ಇವರು ಪರಿಶಿಷ್ಟ ಜಾತಿಗೆ ಸೇರಲ್ಲ, ಬುಡ್ಗ ಜಂಗಮ ಅಲ್ಲ ಇವರು ಅಂತ ಹೇಳಿ ಅವ್ರನ್ನ ಶಾಸಕತ್ವವನ್ನು ರದ್ದು ಮಾಡಿತ್ತು ಹಿಂದೆ. ಅದೇ ರೀತಿ ಇವರು ಒಂದು ಸಮಿತಿಯನ್ನ ರಚನೆ ಮಾಡಿ ಆ ಸಮಿತಿಯಲ್ಲಿ, ಜಿಲ್ಲಾಡಳಿತದ ಸಮಿತಿಯಲ್ಲಿ ಅವರು ಪರಿಶಿಷ್ಟ ಜಾತಿ ಸೇರಲ್ಲ, ಅವರು
ಬೈರಾಗಿ.
ಬೈರಾಗಿ ಜಾತಿ ಸೇರ್ತಾರಂತ ಹೇಳಿ ಆ ಸಮಿತಿ ವರದಿ ಕೊಟ್ಟಿದೆ. ಇವತ್ತು ಇವರು ಎಷ್ಟೋ ಈ ಒಂದು ತನಿಖೆಯನ್ನ ದಿಕ್ಕು ತಪ್ಪಿಸೋದಕ್ಕೆ ಹೋದರೂ ಕೂಡ ಇವತ್ತು ಕಾನೂನು ಇವತ್ತು.